ಕ್ಯಾಸ್ಟು ಕ್ಯಾಸ್ಟು ಜಾತಿ ನಮಗೆ ಮಾಡ ಜಾತಿಯಿಂದಾನೇ ನಮ್ಮನ್ನ ಕುಗ್ಗಿಸ್ತಾ ಜನ್ಮ ನಮ್ ಕುಗ್ಗಿ ಕುಗ್ಗಿ ಹೋಯ್ತದೆ ಜನ್ಮ ನೆನ್ಸ್ಕೊಂಡ್ರೆ ಬರುತ್ತೆ ಬೇಡ್ರಲ್ಲಿ ಐದು ಜನ ಮಹಿಳೆಯರ ಮೇಲೆ ಪಾಪ ಕಸ ಗುಡಿಸ್ತಾ ಇದ್ದಂತ ಮಹಿಳೆಯರನ್ನ ಕಸ ಎತ್ತಿಲ್ಲ ಅಂತ ಹೇಳಿ ಹೀನಾಯವಾಗಿ ಬಡದು ಬೈದು ತೋಣುದ್ದು ಅವರ ಹೊಟ್ಟೆಗೆಲ್ಲ ಹಾಗೆ ಮಾಡಿ ಆ ಮಹಿಳೆಯರನ್ನ ಹೀನಾಯವಾಗಿ ನಿಂದಿಸಿದಂತ ಒಂದು ಅಮಾನ್ಯ ಘಟನೆ ನಡೆದಿದೆ ಹತ್ತುವರೆ ಬುಧವಾರ ಹನ್ನೊಂದನೇ ತಾರೀಕು ಹತ್ತುವರೆ ಮಷ್ಟಿಂಗ್ ಮುಗಿಸಿ ನಾವು ಗ್ಯಾಂಗ್ ವರ್ಕ್ ಅಲ್ಲಿ ಎಂಟು ಜನ ಕೆಲಸ ಮಾಡ್ತಾ ಇದ್ದೋ ಬ್ಯಾಡ್ರಳ್ಳಿ ಭಾರತ್ ನಗರ ಹದ್ನಾಲೇ ಕ್ರಾಸ್ನಲ್ಲಿ ಕ್ರಾಸ್ ನಲ್ಲಿ ಅಲ್ಲಿ ಕೆಲಸ ಮಾಡಬೇಕಾದ್ರೆ ಮುಕ್ಕಾಲ್ ರೋಡ್ ಮುಗ್ದಿತ್ತು ಮುಕ್ಕಾಲ್ ರೋಡ್ ಮುಗ್ದಿರೋ ಟೈಮ್ ಅಲ್ಲಿ ಒಂದು ಮನೆಮ್ಮ ಬಂದ್ಬಿಟ್ಟು ಇಲ್ಲಿ ತುಂಬಾ ಕಸ ಇದೆ ತೆಗ್ದಿಲ್ಲ ನೀವು ಬಂದು ಬಂದು ಕುತ್ಕೊಂಡು ಹೋಗ್ತಿದ್ದೀರಾ ಕಸ ತೆಗಿತಾ ಇಲ್ಲ ಅಂತ ಅಂದ್ರು ಅಲ್ಲಿ ಕಸ ಜಾಸ್ತಿ ಇರೋದ್ರಿಂದ ಗಾಡಿ ಬರುತ್ತೆ ಅಕ್ಕ ಗಾಡಿ ಹೋಗುತ್ತೆ ಅಂತ ಹೇಳ್ದು ಇಲ್ಲ ನೀವು ಬರ್ತೀರಾ ಹೋಗೋದಿಲ್ಲ ನೀವೇ ತುಂಬಿ ತುಂಬಿ ಇಲ್ಲಿ ಹಾಕಿ ಹೋಗಿದ್ದೀರಾ ಅಂತ ಬೈತಾ ಇದ್ರು ಅಕ್ಕ ಗಾಡಿ ಬರುತ್ತೆ ಹೋಗುತ್ತೆ ಅಂತ ಹೇಳಿದ್ರು ಅವರು ಕೇಳ್ದಿರ ನಮ್ಮ ಮೇಲೆ ಜಗಳ ಮಾಡಿದ್ದಾರೆ ಜಾತಿ ನಿಂದನೆ ಮಾಡಿದ್ದಾರೆ ನಮ್ಮನ್ನ ತುಂಬಾ ಕೀಳ್ ಮಟ್ಟದಲ್ಲಿ ಕೆಳ ಕೆಳ ಕೆ ಕೆಟ್ಟ ಮಾತಲ್ಲಿ ತುಂಬಾ ಬೈದಿದ್ದಾರೆ ಅಮ್ಮ ಮಗ ಇಬ್ರು ಬೈದು ನಮ್ಮನ್ನ ಹಿಡ್ಕೊಂಡು ಓಡಿ ಜಾಗಕ್ಕೆಲ್ಲ ಹೊಡೆದು ನನ್ನ ಫೋನು ಹೊಡೆದಾಕಿ ಸಹ ನನ್ನ ಜೊತೆಲಿ ಕೆ ಜಗಳ ಬಿಡಿಸ್ಕೊಳಕ್ ಬಂದವರು ಹಿಡ್ದು ಹೊಡೆದಿದ್ದಾರೆ ಈ ತರ ಸುಮಾರು ವಿಚಾರ ಇವತ್ತಿ ಇವ್ರ ಮೇಲೆ ಕೈ ಮಾಡಿದ್ದಾರೆ ಅದ್ರ ಚಿಕ್ಕ ಪುಟ್ಟ ವಿಚಾರಗಳು ಸುಮಾರು ಈ ತರ ಒಂದ್ ರೀತಿ ಲೈಂಗಿಕ ಕಿರುಕುಳ ಕೊಡೋದು ಒಂದ್ ಜಾತಿ ನಿಂದನೆವಾಗಿ ಮಾತಾಡೋದು ಸುಮಾರು ಕಡೆ ನಡೀತಾ ಇದೆ ಪೌರ ಕಾರ್ಮಿಕರ ಮೇಲೆ ಇದ್ರ ಬಗ್ಗೆ ಒಂದು ಬಿಬಿಎಂಪಿ ಬಿ ಆಕ್ಷನ್ ತಗೋಬೇಕು